ಒಂದು ತುತ್ತು ಅನ್ನಿನ ಬಗ್ಗೆ ಮಹತ್ವ ಹೇಳಿಕೊಡ್ಬೇಕಲ್ಲ. ಇವತ್ತು ನಾನು ನಿನ್ನ ಮೊನ್ನೆ ಹೇಳಿದ್ ನಾನು ನಿಮಗೆ, ಇವತ್ತು ರೈತರ ಪರಿಸ್ಥಿತಿ ಇವತ್ತು ಇಲ್ಲೇ ಗುರ್ಲಾಪುರ ಅಲ್ರಿ ಇದು, ಗುರ್ಲಾಪುರದೊಳಗೆ ಕಬ್ಬಿನ ಬೆಳೆಯನ್ನು ಬೆಳೆದಿರ್ತಕ್ಕಂಥ ರೈತರು ನೋಡ್ರಿ, ಒಬ್ಬರು ಯಾರು ಒಂದು ಪುಸ್ತಕ ಬರೆದ್ರಂದ್ರೆ ಇದ್ರ ಮೇಲೆ ಒಂದು ರೇಟ್ ಫಿಕ್ಸ್ ಮಾಡ್ತಾರೆ. ಈ ಪುಸ್ತಕದ ಬೆಲೆ 50 ರೂಪಾಯಿ ಅಂತ ನಿಗದಿ ಮಾಡೇ ಪ್ರಿಂಟ್ ಮಾಡ್ತಾರೆ. ಒಂದು ಯಾವ್ದಾರ ಫೇರ್ ಆ್ಯಂಡ್ ಲವ್ಲಿ ಹೊರಗೆ ಬಂತಂದ್ರೆ ಅದ್ರ ಮೇಲೆ ರೇಟ್ ಫಿಕ್ಸ್ ಮಾಡೇ ಬಿಡ್ತಾರೆ. ಇನ್ನೊಂದು ಯಾವುದಾದ್ರೂ ವಸ್ತು ಮಾರ್ಕೆಟಿಗೆ ಬಂತಂದ್ರೆ ಅದ್ರ ಮೇಲೆ ರೇಟ್ ಫಿಕ್ಸ್ ಮಾಡಿ ಅವ್ರು ಹೇಳಿದ ರೇಟ್ ಎಲ್ಲ ಹಾಕ್ತಾರೆ ಅವ್ರು. ಅದ್ರಾಗ ಇದಕ್ಕಿಷ್ಟಾಗೈತಿ, ಇದಕ್ಕಿಷ್ಟಾಗೈತಿ, ಇದಕ್ಕಿಷ್ಟು GST, ಸೆಂಟ್ರಲಿಂದ ಇಷ್ಟು, ಸ್ಟೇಟಿಂದ ಇಷ್ಟು, ಇಷ್ಟೆಲ್ಲ ಮಾಡಿಕೊಂಡು ನಮ್ಮ ತಲೆ ಮೇಲೆ ಹಾಕಿ ಇಷ್ಟಕ್ಕಿಷ್ಟು ರೇಟ್ ಅಂತ ತಿಳ್ಕೊಂಡು ನಮಗೊಂದು ರೇಟ್ ಫಿಕ್ಸ್ ಮಾಡಿ ಹೊರಗೆ ತೊಗೊಂಬರ್ತಾರಲ್ಲ. ಹೊರಗಿನ ಎಲ್ಲ ವಸ್ತುಗಳನ್ನು ತಯಾರು ಮಾಡೋ ರೇಟ್ ಫಿಕ್ಸ್ ಮಾಡೇ ಬಿಡ್ತಾರೆ. ಆದ್ರೆ ಜಗತ್ತಿನೊಳಗೆ ಒಬ್ಬನೇ ಒಬ್ಬದಾನ, ತಾ ಬೆಳೆದಿರ್ತಕ್ಕಂಥದ್ದಕ್ಕೆ ತಾನೇ ರೇಟ್ ಫಿಕ್ಸ್ ಮಾಡುವಂಥ ಅಧಿಕಾರ ರೈತರಿಗೆ ಕೊಟ್ಟಿಲ್ಲ. ಆ ರೇಟ್ ನಮಗೊಂದಿಷ್ಟು ಗಿಟಕು ಹಂಗೆ ಕೊಡ್ರಿ ಅಂತ ತಿಳ್ಕೊಂಡು ಇದ್ದಿರುವಂಥ ರೇಟನ್ನು ಜಾಸ್ತಿ ಮಾಡಿ 3500 ರೂಪಾಯಿ ಕಬ್ಬಿ ಕೊಡು ಅಂತ ತಿಳ್ಕೊಂಡು 10 ದಿವಸದಿಂದ ಅಲ್ಲಿ ಕುತ್ಕೊಂಡು ರೋಡ್ನಾಗ ಕುತ್ಕೊಂಡು ಸರ್ಕಾರ ಕೇಳುವಂಥ ಪರಿಸ್ಥಿತಿ ಬಂದೈತೆ ಅಂದ್ರೆ ನಮ್ಮ ರೈತರ ಪರಿಸ್ಥಿತಿ ಎಲ್ಲೈತೆ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸಮಾಜ ಬದಲಾಗಬೇಕು. ಯಾರಾದರೂ ಮಾರ್ಕೆಟ್ನೊಳಗೆ ಬಂದಿರತಕ್ಕಂಥ ಮಖಕ್ಕೆ ಹಚ್ಕೊಳ್ಳುವಂಥ ಪೌಡರ್ ಬಂದ್ರೆ ಯಾರೂ ಚೌಕಾಶಿ ಮಾಡೋದಿಲ್ಲ. ಮತ್ತೊಂದು ಯಾವುದಾದ್ರೂ ಸಾಮಾನು ಮನೆಗೆ ಬೇಕಾಗಿರುವಂಥ ತೊಗೊಳಕ್ಕೆ ಹೋದ್ರೆ ಅದನ್ನು ಯಾರೂ ಚೌಕಾಶಿ ಮಾಡೋದಿಲ್ಲ. ಮಾಲ್ನೊಳಗೆ ಹೋಗಿ ಯಾರೂ ಚೌಕಾಶಿ ಮಾಡಿ, ಮಾಲ್ನೊಳಗೆ ಹೋಗಿ ಯಾವುದಾದ್ರೂ ಒಂದು ಬಟ್ಟೆ ತೊಗೊಬೇಕಂದ್ರೆ ಜೋಡಿಯೋದೊಳಗೆ ಪೂಮಾದೊಳಗೆ ಹೋಗಿ ಒಂದು ಸೂ ತೊಗೋಬೇಕಾದ್ರೆ ಯಾರೂ ಚೌಕಾಶಿ ಮಾಡೋದಿಲ್ಲ. ಅಷ್ಟೇ ಯಾಕ್ರಿ, ಏನಾದರೂ ಕುಡಿಬೇಕಂತ ಅನಿಸಿದ್ರೆ ಹೋಗಿ ಬೀರ್ ಬ್ರ್ಯಾಂಡಿ ಒಳಗೆ ಹೋಗಿ ಶರಾಯಿ ತೊಗೊಂಡು ಕುಡಿಯಾಕತ್ರ ಯಾರೂ ಚೌಕಾಶಿ ಮಾಡಿ ತೊಗೊಂಬರೋದಿಲ್ಲ. ಯಾವ ಚೌಕಾಶಿ ಮಾಡಿ ತೊಗೊಂಬರ್ಲಂಗಿಲ್ಲ ಅಂತ ತಿಳ್ಕೊಂಡು ಜೀವನ ಮಾಡ್ತಾರೆ. ಆದ್ರೆ ರೈತ ಬೆಳೆದಿದ್ದನ್ನು ಒಂದಿಷ್ಟು ಹೊರಗೆ ತಂದಿಟ್ಟ ಅಂದ್ರೆ ಅವ 10 ರೂಪಾಯಿ ಅಂತ ಅದಕ್ಕೆ ರೇಟ್ ಫಿಕ್ಸ್ ಮಾಡಿದ್ರೆ 8ಕ್ಕೆ ಕೊಡ್ತೀನೋ, 7ಕ್ಕೆ ಕೊಡ್ತೀನೋ, 5 ರೂಪಾಯಿ ಕೊಡ್ತೀನೋ ಅಂತ ತಿಳ್ಕೊಂಡು ನಿಮ್ಮ ರೇಟ್ ಫಿಕ್ಸ್ ಮಾಡಿ ಅವನ ಜೀವನದ ಮೇಲೆ ಹೊರೆ ಹಾಕುವಂಥ ಪ್ರಯತ್ನ ಮಾಡ್ತೀವಲ್ಲ, ಈ ಮನಸ್ಥಿತಿ ಬದಲಾಗೋ ಮಟ್ಟ ರೈತರ ಪರಿಸ್ಥಿತಿ ಯಾವತ್ತೂ ಚೇಂಜ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಮತ್ತು ರೈತರು ಬಾಳೆ ಎಷ್ಟು ಕಷ್ಟ ಐತೆ ಅಂತ ಮಾಡ್ರಿ ನೀವು, ಎಷ್ಟು ಕಷ್ಟ. ಎಲ್ಲ ಚಲೋ ಇದ್ದವ್ರಿಗೆ ಆಫೀಸ್ನಾಗ ಕುಂತು ಕೆಲಸ ಮಾಡೋರಿಗೆ ರಾತ್ರಿ ಕರೆಂಟ್, ಮುಂಜಾನೆ ಕರೆಂಟ. ಆಫೀಸ್ನಾಗ ಕುಂತು ಕೆಲಸ ಮಾಡೋರಿಗೆ ಮುಂಜಾನೆ ಕರೆಂಟ, ನೀವು ಹಾಸ್ಪಿಟಲ್ನಾಗ ಕೆಲಸ ಮಾಡೋರಿಗೆ ಮುಂಜಾನೆ ಕರೆಂಟ. ಆದ್ರೆ ಗೊತ್ತಿರಲಿ, ರೈತ ಮಾತ್ರ ಯಾಕೆ ಅವ್ನಿಗೆ ಸಂಸಾರ ಇಲ್ಲ, ಅವ್ನಿಗೆ ಹೆಂಡತಿ ಮಕ್ಕಳಿಲ್ಲ, ಅವ ಮನುಷ್ಯ ಅಲ್ಲ. ಜಗತ್ತು ಬದುಕಿಸೋದಕ್ಕಾಗಿ ರಾತ್ರಿ 12 ಗಂಟೆಗೆ ಕರೆಂಟ್ ಬರ್ತೈತಿ. 12 ಗಂಟೆಗೆ ಎಲ್ಲ ಹೆಂಡತಿ ಮಕ್ಕಳನ್ನು ಬಿಟ್ಟು ಕಾಲಾಗ ಒಂದಿಷ್ಟು ಹವಾಯಿ ಚಪ್ಪಲಿ ಹಾಕ್ಕೊಂಡು ತಲೆ ಮೇಲೆ ಒಂದು ಬ್ಯಾಟ್ರಿ ಕಟ್ಕೊಂಡು ಅವ ಹೊಲ್ದಾಗ ಹೋಗಿ ನೀರು ಹಾಸಬೇಕು. ಮತ್ತೆ ಬರ್ತೈತೆ ಇಲ್ಲೋ ಕರೆಂಟ್, ಆವಾಗ ಅವಾಗ ಕೈ ಕೊಡ್ತೈತೆ. ಎಷ್ಟೋ ಮಂದಿ ಮಗ್ಗಲಾಗಿರ್ಲಾರ್ದಕ್ಕೆ, ರಾತ್ರಿ ಏನು ಗೊತ್ತಾಗ್ಲಾರ್ದಕ್ಕೆ ಆ ತಂಪು ಅವನಿಗೆ ಏರಿ ಆ ತಂಪಿನಿಂದ ಕರೆಂಟ್ ಹಿಡಿದು ಕರೆಂಟ್ ಶಾಕ್ ಹೊಡೆದು ಅಲ್ಲೇ ಸತ್ತವ್ರು ಎಷ್ಟೋ ಮಂದಿ ನಮ್ಮ ಕಣ್ಣು ಮುಂದೆ ಕಾಣ್ತಾರ. ಆದರೂ ಸಹಿತ ರೈತ ಬೆಳೆದಿದ್ದಕ್ಕೆ ಇಷ್ಟಕೊಂಡು ಕಷ್ಟಪಟ್ಟುಕೊಂಡು ಅವ ಆದರೂ ಸಹಿತ ರೈತ ಬೆಳೆದು ಬಿಟ್ಟಾನ. ನಮ್ಮ ಜೀವನದೊಳಗೆ ನೌಕರಿ ಇದ್ದವ್ರಿಗೆ ನಾನು ನಿನ್ನೆ ಹೇಳಿನಲ್ಲ, ನೌಕರಿ ಇದ್ದವ್ರಿಗೆ 30 ದಿವಸದ ಪಗಾರ ಬರಲಿಲ್ಲ ಅಂತಂದ್ರೆ ಭಾಳ ಮನುಷ್ಯ ನೋವು ಆಕೈತೆ ನಮಗೆ. ನೋವು ಯಾಕಾಕೈತೆ ಹೇಳ್ರಿ? ಎಲ್ಲ ನಮ್ಮ ಸೆಟ್ ಮಾಡಿ ಇಟ್ಬಿಟ್ಟಿರ್ತೀವಿ ನಾವು, ಎಲ್ಲದಕ್ಕೆ ಇಷ್ಟಿಷ್ಟು ಇಷ್ಟಿಷ್ಟು ಅಂತ. 1 ತಿಂಗಳು ದುಡಿದಿರ್ತಕ್ಕಂಥ ವ್ಯಕ್ತಿಗೆ ಒಂದು ತಿಂಗಳು ಪಗಾರ ಬರಲಿಲ್ಲ ಅಂತಂದ್ರೆ ಆತನ ಮನಸ್ಸಿಗೆ ನೋವು ಆಕೈತಿ, ಭಾಳ ತೊಂದರೆ ಆಗಕ್ಕೆ ಚಾಲೂ ಮಾಡ್ತಾವೆ. ಒಬ್ಬ ರೈತ ಒಂದು ವರ್ಷ ಹೋಗಿ ಹಾಕಿದ ಅಂತಂದ್ರೆ ಒಂದು ವರ್ಷ ಎಲ್ಲ ಬಿತ್ತಿದ್ದೆಲ್ಲ ಹೊಳೆಯಾಗ ಹುಂಚೆಹಣ್ಣು ತೊಳ್ದಂಗೆ ಆಕೈತಿ, ಎಲ್ಲ ನೀರು ಬಂದು ಕೊಚ್ಕೊಂಡು ಹೋಕ್ಕೈತಿ. ಇನ್ನೊಂದ್ಸಲ ನೀರ ಬರಂಗಿಲ್ಲ, ಅಲ್ಲೇ ಬೀಜ ಕೆಟ್ಟ ಹೋಕ್ಕೈತಿ. ಇಷ್ಟೆಲ್ಲ ಆದ್ರೂ ಸಹಿತ ಎಂದ್ ಜಗತ್ತು ಹುಟ್ಟೈತಿ ಅಂದಲಿಂದ ಹೊಲದಾಗ ಹೋಗಿ ಬಿತ್ತದನ್ನು ಬಿಟ್ಟೇ ಇಲ್ಲ. ಅದಕ್ಕೆ ಅವಂಗ ಭಾರತದ ಭಾಗ್ಯ ವಿಧಾತ ಅನ್ನುವಂಥ ಮಾತನ್ನು ರೈತ ಕರೀತಾರೆ ಅನ್ನುವಂಥದ್ದನ್ನು ನಾವೆಲ್ಲ ತಲೆಗಿಟ್ಕೊಳ್ಬೇಕಾಗ್ತದೆ. ಯಾರು ಉತ್ತಲಿ ಯಾರು ಬಿಡಲಿ, ದೇಶದೊಳಗೆ ಏನೇ ಅನಾಹುತಗಳಾದರೂ ಸಹಿತ ಅವ ಉತ್ತು ಉಳುವುದನ್ನು ಬಿಡುವುದೇ ಇಲ್ಲ ಅಂತ ಹಾಡಿದ್ರಿಲ್ಲ, ಹಾಡ್ಯಾರಿಲ್ಲ. ಯಾರು ನಿಜವಾದ ಯೋಗಿ, ಯಾರು ನಿಜವಾದ ಯೋಗಿಗಳು ಅಂತಂದ್ರೆ ಸುಮ್ಮನೆ ಕುತ್ಕೊಂಡು ಮಾತಾಡಕತ್ತೀವಲ್ಲ ನಾವು ಯೋಗಿಗಳಲ್ಲ. ಇಲ್ಲಿ ಕುತ್ಕೊಂಡು ಮಾತಾಡೋರು ಯೋಗಿಗಳಲ್ಲ, ಸುಮ್ಮನೆ ಗುಹೆದೊಳಗೆ ಕುತ್ಕೊಂಡು ತಪಸ್ಸು ಮಾಡುವಂಥವ್ರು ಯೋಗಿಗಳಲ್ಲ. 20 ವರ್ಷದಿಂದ ಒಂದೇ ಜಗದಾಗ ಕುಂತೀನಂದ್ರೆ ಅವ್ರು ಯೋಗಿ ಅನ್ನೋಕ್ಕಾಗೋದಿಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಒಬ್ಬರು ಯಾರೋ ಕೇಳಿದ್ರು ಅವ್ರಿಗೆ, ಬರ್ರಿ ನಮ್ಮಲ್ಲಿ ಒಬ್ಬರು ದೊಡ್ಡ ಯೋಗಿ ಅದಾರ, ದರ್ಶನ ಮಾಡಿಸ್ತೀವಿ ನಿಮಗೆ ಅಂತ ಕರ್ಕೊಂಡು ಹೋದ್ರು ಸರ್. ಅವ್ರನ್ನ ಕರ್ಕೊಂಡು ಹೋದ್ರೆ ಅವ್ರು ನೋಡಿದರು, ಏನ್ರಪ್ಪ ಎಷ್ಟು ವರ್ಷದಿಂದ ಕುಂತಿರಲಿಲ್ಲ ಅಂತ ಕೇಳಿದ್ರು ಅವ್ರು. 21 ವರ್ಷದಿಂದ ಇದ ಬಂಡಿ ಮೇಲೆ ಕುಂತೀನಿ ರೀ ಅಂದ್ರೆ ಅವರು ಸಾಧುಗಳು. ಅವಾಗ ಅವರು ವಿವೇಕಾನಂದರು ಕೇಳಿದ್ರಂತೆ, 20 ವರ್ಷದಿಂದ ಈ ಬಂಡಿ ಮೇಲೆ ಕುಂತಿರಂತಿರಲ್ಲ, ನೀವು ಕುಂತು 21 ವರ್ಷ ಆತ, ಆ ಬಂಡಿ ಕುಂತ ಎಷ್ಟು ವರ್ಷ ಆತ ಅಂತ ಕೇಳಿದ್ರು ಅವರು. ಅದ್ರ ಬುಡಕ್ಕೆ ಬಂಡಿತ್ತಲ್ಲ ಅದು ಎಷ್ಟು, ಅದೇನು ಬಿಡ್ರಿ ಮತ್ತು ನಾನೇ 21 ವರ್ಷ ಆತ, ಅದು ನನಗಿಂತ ಮುಂಚೆ ಕುಂತೈತಿಲ್ಲ ಅಂತ ಹೇಳಿದಾಗ ಅವಾಗ ಹೇಳಿದ್ರಂತ, ಒಂದೇ ಜಾಗದಾಗ ಒಂದು ಕಲ್ಲು ಮ್ಯಾಗ ಕುಂದ್ರೋದು ದೊಡ್ಡ ಸಾಧನೆ ಅಲ್ರಪ್ಪ. ಆ ಕುಂತಿರುವಂಥ ಜಾಗದಿಂದ ನಾವು ಮಾಡಿರ್ತಕ್ಕಂಥ ಸಿದ್ಧಿಯಿಂದ ಸಮಾಜಕ್ಕೆ ಎಷ್ಟು ಉಪಯೋಗ ಐತಲ್ಲ ಅದರಲ್ಲಿಂದ ನಮ್ಮ ಸಾಧನೆ ಆಕೈತೆ ಹೊರತಾಗಿ ಬರೀ ಒಳಗೆ ಕುಂದ್ರೋದ್ರಿಂದ ತಪಸ್ಸಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಜವಾದ ಯೋಗಿ ಯಾರು ಅಂತಂದ್ರೆ ಕೇವಲ ಪ್ರವಚನ ಹೇಳುವಂಥವ್ರು ಯೋಗಿ ಅಲ್ಲ, ಒಳಗೆ ಕುತ್ಕೊಂಡು ತಪಸ್ಸು ಮಾಡೋರು ಯೋಗಿ ಅಲ್ಲ. ಯಾವ ತನ್ನ ಬಣ್ಣ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾನು ತಗೊಂಡು ಮಳೆ ಆಗಲಿಲ್ಲ ಅಂದ್ರೂ ಸಹಿತ ತನ್ನ ಬೆವರಿನ ಹಣಿಯಿಂದ ಭೂಮಿ ತಾಯಿಯೊಳಗೆ ಕೆಲಸ ಮಾಡಿ ಜಗತ್ತಿಗೆ ಅನ್ನ ಹಾಕುವಂಥ ಯೋಗಿ ಏನದನಲ್ಲ, ರೈತರೇ ನಿಜವಾದ ಯೋಗಿಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲರೂ ಹೇಳ್ತಾರೆ, ಹೇಳಿದ್ರೆ ನಮ್ಮ ಕೈಯಾಗ ಏನೈತಿ, ನಾವು ಹೇಳ್ಬೋದು ಅಟ್ಟ ಹಿಂಗೈತಿ ಅಂತ ತಿಳ್ಕೊಂಡು, ಭಾಳ ಅಂದ್ರೆ ರೈತರು ಕೊಟ್ಟಾಗ ನಾವು ಅದೀವಪ್ಪ, ಹಿಂಗಾದ್ರೆ ಹಿಂಗೈತಿ ಅಂತ ತಿಳ್ಕೊಂಡು ಹೇಳ್ಬೋದು. ಆದರೆ ನಿಜವಾದ ರೈತರ ಪರಿಸ್ಥಿತಿ, ಯಾರೋ ರೊಟ್ಟಿ ತಂದು ಕೊಡಾಕತ್ತಾರೆ, ಯಾರೋ ಅನ್ನ ತಂದು ಕೊಡಾಕತ್ತಾರೆ, ಅನ್ನ ತಂದು ಕೊಟ್ಟರೆ ಯೋಗಿಗೆ ಯಾರೋ ಬಂದು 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 ಪಲ್ಯ ಕೊಡಾಕತ್ತಾರೆ, ಅನ್ನ ತೊಗೊಂಡು ರೊಟ್ಟಿ ಕೊಡಾಕತ್ತಾರೆ, ಅವ್ರು ಒಂದೇ ಜಾಗದಾಗ 5-6 ದಿವಸ ಆತು ಮಾಡಾಕತ್ತಾರೆ. ಆದ್ರೆ ನಾವು ಇದಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಬಹುತೇಕ ಸರ್ಕಾರ ಮತ್ತು ಶುಗರ್ ಫ್ಯಾಕ್ಟ್ರಿಯನ್ನು ನಡೆಸೋರು ಬಹುತೇಕ ನೀವು ತಗೊಳ್ಳುವಂಥ ರೊಕ್ಕದೊಳಗೆ ಒಂದು 10 ಪೈಸೆ ಅವ್ರಿಗೂ ಒಂದಿಷ್ಟು ಕೊಟ್ಟರೆ ರೈತರು ತಮ್ಮ ಜೀವನ, ಯಾಕಂದ್ರೆ ಅದರೊಳಗೆ ಅವರು ನಿಮ್ಮ EMIಗೆ ಎಷ್ಟು ತೊಂದರೆ ಆಕೈತಿ. ಆದ್ರೆ ಭಾಳ ಮಂದಿ ರೈತರು ಅವ್ರ ಹತ್ರ ಸಿಕ್ಕಾಪಟ್ಟೆ ಹೊಲ ಐತಂದ್ರೂ ಸಹಿತ ಎಷ್ಟೋ ಮಂದಿ ಬಡತನದಾಗ ಎದ್ಕೊಂಡು ಮತ್ತೊಬ್ಬರು ದಲ್ಲಾಳಿ ಅಂಗಡಿ ಹೋಗಿ ರೊಕ್ಕ ತೊಗೊಂಬಂದ ಜೀವನ ಮಾಡುವಂಥ ಪರಿಸ್ಥಿತಿ ಒಳಗದಾರ. ಹಾಗಾಗಿ ಅಂಥ ರೈತರು ಅವ್ರು ಏನು ಕೇಳೋದಿಲ್ಲ, ನಮ್ಗೆ ಯಾವ ಗ್ಯಾರಂಟಿನೂ ಬೇಡ ಅಂತಾರೆ ಅವ್ರು. ಕರೆ ಕರೆ ರೈತರು ಅವ್ರು ಕೇಳೋದೇನು, ನಾವು ಬೆಳೆದಿರುವಂಥ ಬೆಲೆಗೆ ಕರೆಕ್ಟ್ ಬೆಲೆ ಕೊಟ್ಟು ಬಿಟ್ರೆ ಸರ್ಕಾರಕ್ಕೆ ಹೊಳ್ಳಿ ಸಾಲ ಕೊಡುವಷ್ಟು ಮಟ್ಟಿಗೆ ದೊಡ್ಡ ತಾಕತ್ತು ನಮ್ಮ ರೈತರ ಹತ್ರ ಐತೆ ಅನ್ನುವಂಥದ್ದನ್ನು ರೈತ ಪರವಾಗಿರ್ತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಕೊನೆಯದೊಂದು ಮಾತು ಹೇಳ್ತೀನಿ ನಿಮಗೆ. ಏನಂದ್ರೆ, ಸದ್ಗುರುನ ಹತ್ರ ಡೈರೆಕ್ಟ್ ದೇವ್ರ ಹತ್ರ ಹೊಕ್ಕಿನಂತ ಹೋಗಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಹೋಗೋಕ್ಕಿಂತ ಮುಂಚೆಗೆ ಏನು ಮಾಡಬೇಕು ಅಂತಂದ್ರೆ ಗುರುವಿನ ಸನ್ನಿಧಾನಕ್ಕೆ ಹೋಗ್ಬೇಕು. ಉದಾಹರಣೆ ಹೇಳ್ತೇನೆ ನಿಮಗೆ. ಈ ಮನ್ಯಾಗ ಅಮ್ಮ ಈ ಮನ್ಯಾಗ ಸಣ್ಣ ಮಕ್ಳು ಇರ್ತಾವೆ. ಸಣ್ಣ ಮಕ್ಳು ಅಂದ್ರೆ ಗೊತ್ತಾಕೈತಿಲ್ಲ, ಆಟ ಅವು ದೊಡ್ಡವಲ್ಲ, ಅದ ತಾನೇ ಹುಟ್ಟಿರ್ತಾವಲ್ಲ. ಅವು ಯಾರ ಸುಪರ್ದಿ ಒಳಗೆ ಇರ್ತಾವಂದ್ರೆ ಅವು ತಾಯಿ ಸುಪರ್ದಿ ಒಳಗಿರ್ತಾವೆ. ಆ ಹುಡುಗರು ಏನು ಮಾಡ್ತಾವೆ ಗೊತ್ತನ್? ಮೊದಲು ತಾಯಿ ರೊಟ್ಟಿ ಮಾಡ್ತಿರ್ತಾಳೆ, ತಾಯಿ ರೊಟ್ಟಿ ಮಾಡ್ತಿರ್ತಾಳೆ. ಆ ಹುಡುಗನ ಆಟ ಆಡಕ್ಕೆ ಬಿಟ್ಟಿರ್ತಾರೆ. ಇವರಪ್ಪ ಪೇಪರ್ ಓದ್ಕೊಂಡು ಕೂತಿರ್ತಾನೆ ಹೊರಗೆ ಕಟ್ಟಿ ಮೇಲೆ. ಮನ್ಯಾಗಿನ ವಿಚಾರ ಏನೂ ಗೊತ್ತಿರೋದಿಲ್ಲ, ಆದ್ರೆ ಜಗತ್ತಿನ ಸುದ್ದಿ ಎಲ್ಲ ಬೇಕಾ ತಲೆಯಾಗ. ಮನ್ಯಾಗ ಐತ ಇಲ್ಲ, ತಂದಿನೇ ಇಲ್ಲ, ಮತ್ತು ಅವ್ರು ಏನು ಮಾಡಾಕತ್ತಾರ ಇಲ್ಲ. ಸುಮ್ಮನೆ ಹೊರಗೆ ಬಂದವ್ರಿಗೆಲ್ಲ ಚಾ ಮಾಡಿ ಏನು, ಮತ್ತು ಹಾಲು ತಂದಿ ಏನು ಇಲ್ಲ. ಬರೀ ಚಾ ಮಾಡಿ ಏನು ಅಷ್ಟೇ ಕೇಳೋದಲ್ಲ, ಹಾಲು ತಂದಿಡೋದನ್ನು ನಮ್ಮ ಕರ್ತವ್ಯ ಅನ್ನೋದು ಯಾರು ತಿಳ್ಕೊಳಂಗೇ ಇಲ್ಲ. ಒಟ್ಟು ಹಂಗೆ ಊಟ ಮಾಡೋ ಟೈಮ್ದಾಗ ಊಟಕ್ಕೆ ಬರಂಗಿಲ್ಲ, ಊಟ ಮಾಡೋ ಟೈಮ್ದಾಗ ಊಟಕ್ಕೆ ಬರಂಗಿಲ್ಲ. ಮತ್ತು ತಾಸುಗಟ್ಲೆ ಅಡ್ಡಾಡಿ ಬಂದು ಆರಿದ್ದು ಊಟ ಹಾಕ್ತೀನಂತ ಮತ್ತೆ ಹೆಂಡತಿ ಹೊಡಿದು. ಮತ್ತು ಅದು ಆರ್ಬೇಕಂದ್ರೆ ಬಿಸಿದಿದ್ದಾಗ ನೀ ತಿಂದಿಲ್ಲ ಅಂದಂಗೆ ಆತಲ್ಲ. ಅದು ಮನ್ಯಾಗ ಆರ್ಬೇಕಂದ್ರೆ ನೀ ಬಿಸಿದಿದ್ದಾಗ ಮನೆಗೆ ಬಂದಿಲ್ಲ, ಆರಿಂದನೂ ಬಂದಿಲ್ಲ. ಮತ್ತು ಕೆಲವು ಮಂದಿ ಹಳಸಿಂದ ಬರ್ತಾರೆ, ಅದನ್ನು ಹಳಸಿಂದ ಬಂದು ನನಗೆ ಹಳಸಿದ್ದು ಕೊಡ್ತೀಯ ಅಂತ ಮತ್ತೆ ರಾತ್ರಿ ಎದ್ದು ಪೌರುಷ ತೋರಿಸ್ತಾರೆ. ಮತ್ತು ಅಂಥವ್ರು ಯಾರು ಅದಾರ ಅಂದ್ರೆ ನೀವು ಒಮ್ಮೊಮ್ಮೆ ಒಣಕೆ ಒಬ್ಬ ವಾಕ ಬಾಬಕತ್ತೆ ಅಯ್ಯೋ. ಬಿಸಿದಿದ್ದಾಗ ಬಂದಿಲ್ಲ, ಆರಿಂದು ಬಂದಿಲ್ಲ, ಹಳಸಿಂದ ಊಟಕ್ಕೆ ಬಂದು ಮತ್ತೆ ಹಳಸಿದ್ದು ಕೊಡ್ತೀಯೇನೋ ನನಗೆ ಅಂತ ತಿಳ್ಕೊಂಡು ಯಾರು ಕೇಳಾಕತ್ತಾರಂದ್ರೆ ನೀವು ಒಮ್ಮೊಮ್ಮೆ ಒಣಕಿ ಒಬ್ಬವಾಗಿ ಒಣಕಿ ಹಿಡ್ಕೊಂಡು ನಿಂಟ್ರಿ ಅಂತಂದ್ರೆ ಅವ್ರ ಅಪ್ಪಿ ತಪ್ಪಿನೋ ಹಳಸಿದ ಮಟ್ಟ ಅಲ್ಲ, ಆರದ ಮಟ್ಟ ಅಲ್ಲ, ಬಿಸಿದ ಆಗೋಕ್ಕಿಂತ ಮುಂಚೆ ತಟ್ಟಿ ಹಿಡ್ಕೊಂಡು ನಿಂತ ಊಟ ಮಾಡಿ ಹೋಗ್ಕಾರ. ಮತ್ತು ನೀವು ಒಮ್ಮೊಮ್ಮೆ ಯಾವಾಗ ಹಂಗಾಗ್ಬೇಕು, ಮತ್ತೆ ಹಂಗೆ ಅಂತ ತಿಳ್ಕೊಂಡು ನಾಳಿಂದ ಒಣಕಿ ಹಿಡ್ಕೊಂಡು ಕೂತಿರಿ ನೀವು. ಹಂಗಲ್ಲ ನಾ ಹೇಳೋದು, ನಿಮ್ಮ ಹುಡುಗರು ಏನದಾವಲ್ಲ, ಅವ ಪೇಪರ್ ಓದಾಕತ್ತಾನ, ಅವ್ರವ್ವ ಇಲ್ಲೇನು ಮಾಡಕತ್ತಾಳ, ರೊಟ್ಟಿ ಬಡಿಯಾಕತ್ತಾಳ. ಹುಡುಗ ಮೊದಲು ಒಂದ ಮಾಡ್ತ, ಒಂದ ಅಂದ್ರೆ ಗೊತ್ತಾಕತಿ, ಒಂದ ಅಂದ್ರೆ ಗೊತ್ತಾಕತ್ತಿಲ್ರಿ, ಅದು ಹೂನರ ಅನ್ರಿ ನೀವು. ಒಂದ ಮಾಡ್ತದ ಕನ್ನಡ ಸಾಲಿ ಶಬ್ದ ಒಂದ ಎರಡ ಅನ್ನೋದು. ಒಂದ ಮಾಡಿದ ಮೇಲೆ ಸುಮ್ಮನೆ ಇರ್ಬೇಕಲ್ಲ ಹುಡುಗ, ಮತ್ತೆ ಅದ್ರಾಗ ಎರಡು ಮಾಡ್ಕೊಂತದು. ಹುಡುಗರು ಸ್ವಭಾವ ಇದನ್ನ ಎಲ್ಲರೂ ಮಾಡಿ ಬಂದವ್ರೇ ಇದನ್ನು. ಒಂದ ಮಾಡ್ತು, ಒಂದ ಮಾಡಿದ ಮೇಲೆ ಎರಡು ಮಾಡ್ಕೊಂತು, ಎರಡು ಮಾಡಿದ ಮೇಲೆ ಸುಮ್ಮನೆ ಇರಲಿಲ್ಲ ಅವರು. ಆ ಒಂದ ಆ ಎರಡು ಏಕಬಾಕ ಮಾಡ್ಕೊಂತ ಮತ್ತೆ ಇಷ್ಟೆಲ್ಲ ಮಾಡ್ಕೊಂಡು ಮೈತುಂಬ ಬಡ್ಕೊಂಡು ಹೆಂಗಾಗಿರ್ಬಾರ್ದು ಹುಡುಗ. ಇಷ್ಟೆಲ್ಲ ಮಾಡ್ಕೊಂಡು ಅವರಪ್ಪ ಏನು ಹೊರಗೆ ಕೂತಿದ್ನಲ್ಲ, ಅಪ್ಪ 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 ಅಂತ ಹೋತ ಅವ ಚೀ ಚಿ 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 ಅಂದವ. ಯಾಕೆ ಯಾಕೆ ತಡ್ರಿ ತಡ್ರಿ, ಇಲ್ಲಿ ಅದಾರ, ಇವ್ರ ಕಡೆ ಹೋಗೈತೆ ಅದು. ಎದಕ್ಕೆ ಹೇಳ್ರಿಪ್ಪ? ಒಂದ ಎರಡ ಏಕಬಾಕ ಮಾಡ್ಕೊಂಡು ಹೋದ ಕೂಡ್ಲೇನ ಚಿ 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 ಚಿ, ಏ ಎಲ್ಲಿದಿ ನೋಡ್ ಬಾ ಇಲ್ಲಿ, ನಿನ್ನ ಮಗನ ಆಕಾರ ಕೆಟ್ಟೈತೆ ಅಂತಾರೆ. ಯಾಕೆ ಇವನ ಮಗ ಅಲ್ಲನದು? ಅವ ಆಕಿನ ಹೆಂಡತಿ ಕರೆದು ಹೇಳ್ತಾನೆ, ನಿನ್ನ ಮಗ ಆಕಾರ ಕೆಟ್ಟೈತೆ ನೋಡ್ ಬಾ ಇಲ್ಲಿ ಅಂತ ತಿಳ್ಕೊಂಡು. ತಾಯಿ ಪ್ರೀತಿ ಅಂತದ್ರಿ, ತಾಯಿ ಪ್ರೀತಿ ಅಂತದ್ದು ಅಂದ್ರೆ ನಿಮ್ಗೆ ಗೊತ್ತಿರಲಿ, ಮನ್ಯಾಗಿರುವಂಥ ತಾಯಿ ಹೆಂಗಿರ್ತಾಳ ಅಂತಂದ್ರೆ, ಬಹುತೇಕ ನೋಡ್ರಿ, ಹುಡುಗ ಹೊರಗೆ ಹೋಗಿತ್ತು, ಮಳೆ ಬರಾಕತ್ತಿತ್ತಂದ್ರೆ, ಹುಡುಗ ಹೊರಗೆ ಹೋದಾಗ ಮಳೆ ಬರಾಕತ್ತಿತ್ತಂದ್ರೆ ಮನ್ಯಾಗಿದ್ದ ನಾಲ್ಕು ಮಂದಿ ನಾಲ್ಕು ಥರ ವಿಚಾರ ಮಾಡ್ತಾರೆ. ಅವರಪ್ಪ ಅಂತಾನ, ಮಳೆ ಬರಾಕತ್ತೈತಿ, ಛತ್ರಿ ತೊಗೊಂಡು ಹೋಗ್ಯಾನಿಲ್ಲವ ಅಂತ ಅವರಪ್ಪ ವಿಚಾರ ಮಾಡ್ತಾನೆ. ಅವ್ರಕ್ಕ ಅಂತಾಳ, ಈ ಟೈಮ್ದಾಗ ಎಲ್ಲರ ಮನ್ಯಾಗ ಪಕ್ಕದ ಮನ್ಯಾಗ ನಿಂತು ಆಮೇಲೆ ಮಳೆ ನಿಂತ ಮೇಲೆ ಮನೆಗೆ ಬಂದ್ರೆ ಚಲೋ ಆಕೈತವ ಅಂತ ಅವ್ರಕ್ಕ ವಿಚಾರ ಮಾಡ್ತಾಳೆ. ಇನ್ನು ಅವ್ರ ತಮ್ಮ ಇರ್ತಾನಲ್ಲ, ಮುದ್ದಾಮ್ ಮಳೆ ಬರೋ ಟೈಮ್ದಾಗ ಹೋಗ್ಯಾನ ಈ ಮಗ, ತೋಸ್ಕೊಂಡ ಒಳಗೆ ಬರ್ಬೇಕಂತ ಅವ ವಿಚಾರ ಮಾಡ್ತಾನೆ. ಆದರೆ ಮನ್ಯಾಗಿರುವಂಥ ಏಕೈಕ ಜೀವ ತಾಯಿ ಅಂತಾಳ, ಅಪ್ಪ ಛತ್ರಿ ಹಿಡ್ಕೊಂಡು ಹೋಗ್ಯಾನಿಲ್ಲ ಅಂತ ಕೇಳಿದ್ರೆ, ಅವನ ಅಕ್ಕ ಎಲ್ಲಿಯಾದರೂ ನಿಂತು ಬರ್ಬೇಕಂತ ಕೇಳಿದ್ರೆ, ತಮ್ಮ ಅವ ಮೈತುಂಬ ನೀರು ತೋಸ್ಕೊಂಡ ಬರಲಿ ಅಂತ ಕೇಳಿದ್ರೆ ಮನೆಯಾಗಿರತಕ್ಕಂಥ ತಾಯಿ ಅಂತಾಳೆ, ನನ್ನ ಮಗ ಬಂದು ಮನೆ ಮುಟ್ಟು ಮಟ್ಟ ಮಳದೇವ ಯಾಕೆ ನಿಂದಿರಬಾರ್ದಂತ ವಿಚಾರ ಮಾಡುವಂಥ ಜೀವ ಅದು ಮನೆಯಾಗಿರುವಂಥ ತಾಯಿ ಅನ್ನುವಂಥದ್ದು ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಜನ್ಮ ಕೊಟ್ಟಿದ್ದು ತಾನಾದ್ರೂ ಸಹಿತ ಶಾಲಿ ಕರ್ಕೊಂಡು ಹೋಗಿ ಮಗನ ಹೆಸರು ಹಚ್ಚಬೇಕಾದ್ರೆ ಮೊದಲು ಯಾರ ಹೆಸರು ಹಚ್ತಾಳೆ? ಅವ್ರ ಅಪ್ಪಂದ ಹೆಸರು ಹಚ್ತಾಳೆ. ತಾನು ಎಲ್ಲರನ್ನೂ ಊಟ ಮಾಡಿಸ್ತಾಳೆ. ಊಟ ಮಾಡಿಸಿದ ಮೇಲೆ ಊಟ ಮಾಡ್ತಾಳೆ. ಮತ್ತು ಎಲ್ಲರೂ ಹೇಳೋಕ್ಕಿಂತ ಮುಂಚೆಗೆ ತಾಯಿ ಹೇಳ್ತಾಳೆ. ಎಷ್ಟು ದೊಡ್ಡ ಕೆಲಸ ನೋಡ್ರಿ ಆಕಿಂದು. ಬಹುತೇಕ ಈ 24x7 ಅಂತ ಬೋರ್ಡ್ ಹಾಕಿರ್ತಾರೆ. 24x7 ಅಂತ ತಿಳ್ಕೊಂಡು ಟಿವಿ ಬಂದಾವಲ್ಲಿ ಚಾನಲ್, ಅವು 3 ತಾಸು ಬಿಟ್ಟು 4ನೇ ತಾಸಕ್ಕೆ ಏನು ತೋರ್ಸೋಕ್ಕಾಗಲ್ಲ. ಮತ್ತು 3 ತಾಸಿನ ಹಿಂದೆ ಏನು ತೋರಿಸಿರ್ತಾವೆ ಅವನ್ನ ರಿಪೀಟ್ ಮಾಡ್ತಾರೆ ಮತ್ತೆ ಅವರು. ಅದಕ್ಕೆ 24x7 ಅಂತ ಹಾಕ್ತಾರೆ. ಆದರೆ 24x7 ಕರೆ ಕರೆ ಯಾರು ಅಂತಂದ್ರೆ ಒಂದು ಮನ್ಯಾಗಿರ್ತಕ್ಕಂಥ ಒಬ್ಬ ತಾಯಿ ಏನದಾಳಲ್ಲ, ಆಕೆ ಮಾತ್ರ 24x7 ಆಗಿ ಮನ್ಯಾಗ ಮಕ್ಕಳು ಯೋಚನೆ, ಗಂಡನ ಯೋಚನೆ, ಮುಂಜಾನೆ ಹೊತ್ತಲೇ ಮಕ್ಕಳು ಡಬ್ಬಿ ಕಟ್ಟೋದು ಒಂದು ಚಿಂತೆ, ಮತ್ತು ಅವ್ರ ಗಂಡ ಆಫೀಸ್ಗೆ ಹೋಗಿದ್ದ ಅಂದ್ರೆ ಆಫೀಸ್ಗೆ ಹೋಗುವಂಥದ್ದು ಚಿಂತೆ, ಇಷ್ಟೆಲ್ಲ ಮಾಡಿ ಮತ್ತೆ ಇವ್ರು ಹೊರಗಲಿಂದ ಬಂದು ಮುಂಜಾನೆಯಿಂದ ಸಂಜೆ ಮಟ್ಟ ಮನ್ಯಾಗ ಕುಂದಿರ್ತಿ, ಏನೈತೆ ನಿನ್ನ ಕೆಲಸ ಅಂತ ಮತ್ತೆ ಅವ್ರು ಅನ್ನವ್ರು. ಒಂದು ದಿವ್ಸ ಮನ್ಯಾಗಿದ್ದ ಹೌಸ್ ವೈಫ್ ಆಗಿ ನೋಡ್ರಿ, ಗೊತ್ತಾಕತಿ ಎಷ್ಟು ಕೆಲಸ ಐತೆ ಅಂತೇಳಿ. ಅದನ್ನು ನಾವು ತಿಳ್ಕೊಬೇಕು. ಅದನ್ನು ತಿಳ್ಕೊಂಡಾಗಟ್ಟ ಸಂಸಾರ ಭಾಳ ಚಂದ ನಡೀತಾವೆ. ಬರೀ ನೀ ಏನು ಮಾಡಿದೆ ಅಂತ ನೀ ಅಂದ್ರೆ, ನೀ ಮತ್ತೆ ಹೊರಗೆ ಹೋಗಿ ಆಫೀಸ್ನಾಗ ಕುಂತ ಅಟ್ಟ ಬಂದ್ರೆ ಮತ್ತೆ ನೀ ಏನು ಮಾಡಿಯಪ್ಪ ಅಂತ ಕೇಳಿದ್ರೆ, ನಿಮ್ಮ ಕೆಲಸ ನಿಮ್ಗೆ ದೊಡ್ಡದು, ಮನೆ ಕೆಲಸ ಮನೆ ದೊಡ್ಡದು, ಇಬ್ಬರು ಕೂಡಿ ಮಾಡಿದಾಗನ ಕೆಲಸ ಆಕೈತಿ. ಯಾವಾಗ ಅಪ್ಪ ಅಪ್ಪ ಅಂತ ಬಂತು ಅವಾಗ ಚೀ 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 ಅಂದ, ಅವ್ರವ್ ಕರೆದ ತಾಯಿ ತಾಯಿ ಪ್ರೀತಿನ ಅಂತದ್ದು ಓಡಿ ಬಂದ್ಲು. ರೊಟ್ಟಿ ಮಾಡಾಕತ್ತಿದ್ಲಲ್ಲ, ಹಂಗೆ ಎದ್ದು ಬಂದ್ಲು. ಎದ್ದು ಬಂದಾಕಿನ ಸಹಿತ ಅದ ಹುಡುಗ ಮುತ್ತು ಕೊಟ್ಕೊಂತ ಹೋದ್ಲು ಅಕ್ಕಿ ತಾಯಿ. ಆಕಿನ ಪ್ರೀತಿ ಅದು. ಮಕ್ಕಳು ಹೆಂಗೆ ಹ್ಯಾಕಣಿದ್ರೂ ಮುದ್ದ ಮಾಡ್ತಾವ ತಾಯಿ ತಂದೆ. ಹೋದ್ಲು, ಸ್ವಚ್ಛಂಗೆ ಸ್ನಾನ ಮಾಡಿಸಿದ್ಲು. ಚಲೋತ್ನ್ಯಾಗ ಸ್ನಾನ ಮಾಡಿಸಿ, ಬೇಬಿ ಸೋಪ್ ಹಾಕಿ ಸ್ವಚ್ಛಂಗೆ ಸ್ನಾನ ಮಾಡಿಸಿ, ಚಲೋ ಬಟ್ಟೆ ಹಾಕಿ, ಆಮೇಲೆ ಬೇಬಿ ಪೌಡ್ರ್ ಮಕ್ಕಕ್ಕೆ ಹಾಕಿ ಒಂದು ಪರ್ಫ್ಯೂಮ್ ಹೊಡೆದು ಗಲ್ಲಕ್ಕೆ ಒಂದು ಕರೆಕ್ಟ್ ಕಿಟ್ಟು ಹೋಗಿ ನಿಮ್ಮ ಅಪ್ಪನ ಹತ್ರ ಅಂದ್ಕೂಡ್ಲೆ ಯಾವಾಗ ಗೊಮ್ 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 ಅಂತ ಬಂದಿತ್ತು, ಚೀ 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 ಅಂದಿದ್ದ. ಯಾವಾಗ ಘಮ್ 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 ಅನ್ಕೊಂತ ಬಂದು ಬಾಬಾ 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 ಅವಾಗೇ ಮಾಡಿದ್ದಪ್ಪ, ಬೇ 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 ಅವಾಗ ಎಲ್ಲಿ ಹೋಗಿದ್ದಿ? ಘಮ್ ಘಮ್ ಅಂತ ಬಂದಾಗ ಅಗದಿ ಬಾ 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 ಅನ್ನವ, ಮತ್ತು ಎಲ್ಲ ಹೊಲಸದಾಗ ಬೇ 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 ಮಾಡಿದ್ನಿ, ಎಲ್ಲಿ ಹೋಗಿದ್ದ ಅಂತ ಅವಾಗ. ಅವಾಗ ನೋಡಿ ನಿನ್ನ ಮಗನ ನೋಡ್ಬಾ ಇಲ್ಲ ಅಂತ, ಯಾಕೆ ನಿನ್ನ ಮಗ ಅಲ್ಲ ಅನ್ನೋದು ಎಲ್ಲ ಗೊತ್ತೈತಿ. ಅವಾಗ ಹೇಗೆ ಅವ ತೊಗೊಂಡು ಅದನ್ನು ಇಟ್ಕೊಂಡು ಅಗದಿ ಮುದ್ದಾಡಕತ್ತಿದ್ದ. ಹಂಗೆ ನಾವು ಸಹಿತ ಇಲ್ಲಿ ದೇವ್ರನ್ನುವಂಥವನು ತಂದಿದ್ದಂಗೆ, ದೇವ್ರನ್ನುವಂಥವನು ತಂದೆ ಆದರೆ ಗುರುದೇವ ಅನ್ನುವಂಥವನು ತಾಯಿ ಇದ್ದಂಗೆ, ನಾನು ಒಮ್ಮಕ್ಕಳೇ ಈ ಮಾಯಾಮೋಹದ ಪ್ರಪಂಚದೊಳಗೆ ಬಿದ್ದು ಅದನ್ನೊಂದಿಷ್ಟು ಹಚ್ಕೊಂಡು ಇದನ್ನೊಂದಿಷ್ಟು ಹಚ್ಕೊಂಡು ಒಂದ ಎರಡ ಏಕಾಬಾಕ ಮಾಡಿಕೊಂಡು ಆ ದಾನಮ್ಮನ ಹತ್ರ ಹೋದ್ರೆ ಆಕಿನ ಚೀ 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 ಅಂತಾಳ. ಒಬ್ಬ ಸಮರ್ಥ ಗುರುದೇವನಿಂದ ನಮ್ಮನ್ನು ನಾವು ಸ್ವಚ್ಛಂಗ ತೊಳ್ಕೊಂಡು ಧರ್ಮ, ಶಾಸ್ತ್ರ, ಆಗಮ, ವಚನ, ಭಗವದ್ಗೀತೆ, ಪುರಾಣ ಇವೆಲ್ಲದರ ಮುಖಾಂತರ ನಮ್ಮನ್ನು ನಾವು ಸ್ವಚ್ಛಂಗ ತೊಳ್ಕೊಂಡು ಯುವ ಪೌಡರ, ಯುವ ಭಸ್ಮ ಎಲ್ಲ ಹಚ್ಕೊಂಡು ಹೋಗಿ ದಾನಮ್ಮ ತಾಯಿ ಹತ್ರ ನಿಂತ್ರಿ ಅಂದರೆ ಬಾ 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 ಅಂತ ತಿಳ್ಕೊಂಡು ತನ್ನ ಮಗ್ಗಲ್ಲ ಕುಂದ್ರಿಸ್ಕೊಂತಾಳ ಅನ್ನುವಂಥದ್ದೇ ಇವತ್ತಿನ ಪ್ರವಚನದ ಸಾರ ಅನ್ನುವಂಥದ್ದನ್ನು ನಿಮಗೆ ಹೇಳ್ತಾ ತಿಳಿದೈತಲ್ಲ ಇವ.
ತಿಳಿದೈತಿಲ್ಲ ಇವ ಮಾಡ್ತಾನೆ, ಇಷ್ಟ ತಲೆಯಾಗಿಟ್ಕೊಳ್ರಿ. ಸ್ವರೂಪವನ್ನು ಬದಲಿ ಮಾಡ್ತಾನೆ. ನಿಮ್ಮನ್ನು ಹೋಗಿ ಡೈರೆಕ್ಟ್ ನೀವ ದೇವ್ರ ಹತ್ರ ಹೋಗಿ ನನಗೆಲ್ಲ ಗೊತ್ತೈತಂತ ನೀವ ಹೋಗಿ ನಿಂತ್ರಿ ಅಂದ್ರೆ, ಕಲ್ಲೊಳಗೆ ಹೊನ್ನುಂಟು, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು. ಕಲ್ಲಿನೊಳಗೆ ಹೊನ್ನದ, ಮರದೊಳಗೆ ಅಗ್ನಿಯುಂಟು. ಇದ್ರ ಮುಂದುವರೆದು ಅವ್ರು ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ ಅಂದ್ರೆ, ತೋರಬಲ್ಲ ಗುರು ಸುಳಿಯನ್ನು. ಕಲ್ಲಿನೊಳಗೆ ಏನೈತಿ? ಹೊನ್ನೈತಿ. ಕಲ್ಲಿನೊಳಗೆ ಹೊನ್ನೈತಿ ಅನ್ನೋದು ಹೆಂಗೆ ಗೊತ್ತಾಕೈತವ ನಿಮಗೆ? ಈಗ ದೊಡ್ಡ ಗುಡ್ಡದಾಗ ಕರ್ಕೊಂಡು ಹೋಗಿ ಕಪ್ಪತ್ ಗುಡ್ಡದಾಗ ಬರ್ರಿ, ಅಲ್ಲಿ ಬಂಗಾರ ಐತೆ ಅಂತ ಹೇಳ್ತಾರೆ. ಎಲ್ಲ ಗುಡ್ಡ ಹಂಗೆ ಹೊಂದು ಹಿಡಿದು ಸಾಲ ಹಾಕ್ಕೊಂತ ಬಂದವ, ಅದೊಂದು ಭಾಳ ಚಂದ ಉಳ್ದೈತಿ. ಈಗ ಎಲ್ಲ ಗುಡ್ಡ ಹಡ್ಡಿ ಹಡ್ಡಿ ತೆಗ್ದಾರಲ್ಲ, ಅದರೊಳಗೆ ಬಂಗಾರ ಐತೆ ಅನ್ನೋದು ನಮಗೆ ನಿಮಗೆ ಗೊತ್ತಾಕೈತೆ ಅನ್ನೋದು ಯಾರು ಖನಿಜ ಶಾಸ್ತ್ರವನ್ನು ಓದ್ಯಾರ ಅವ್ರಿಗೆ ಗೊತ್ತಾಕೈತಿ. ಯಾವ ಕಲ್ಲಾಗ ಬಂಗಾರ ಐತಿ, ಎಷ್ಟು ಪ್ರಮಾಣದಾಗ ಐತಿ ಅನ್ನುವಂಥದ್ದು ಅವನಿಗೆ ಗೊತ್ತಾಗ್ತದೆ. ಮತ್ತು ನಮಗೆ ಹಂಗೆ ಹೋಗಿ ಅಲ್ಲಿ ಬಿಟ್ರೆ ನಮ್ಮ ಕಲ್ಲು ಯಾವುದು ಬಂಗಾರ ಏನು ಗೊತ್ತಾಕೈತಿ? ಹಾಗೆ ಕಲ್ಲಿನೊಳಗೆ ಬಂಗಾರ ಐತೆ ಅನ್ನೋದು ಗೊತ್ತಾಗಬೇಕಾದ್ರೆ ಖನಿಜ ಶಾಸ್ತ್ರವನ್ನು ಓದಿದಾಗ ಅದ್ರಾಗಿನ ಬಂಗಾರ ಹೆಂಗೆ ಗೊತ್ತಾಕೈತಿ? ಈಗ ಉದಾಹರಣೆಗಾಗಿ ಮರದೊಳಗೆ ಅಗ್ನಿ ಉಂಟು. ಮರಗಳು ಸಾಕಷ್ಟು ಅದಾವ ಇಲ್ಲಿ. ಇಲ್ಲಿ ಇಂಥವಲ್ಲ ಮರಗಳು, ಇದ್ರೊಳಗೆ ಬೆಂಕಿ ಐತಿ. ಈ ಸುಟ್ಟಾಗ ಬೆಂಕಿ ಎಲ್ಲಿಂದ ಬರ್ತೈತಿ ಅದು? ನೀವು ಹೋಗಿ ಕಟ್ಟಿಗೆ ಒಲಿ ಹಚ್ತಿರಲ್ಲ, ಉರಿನ ಉರಿ ಹಚ್ಚಿದ್ರೆ ಬರೋದಂತ ಎಲ್ಲಿದದು? ಎಲ್ಲಿಂದ ಬರ್ತೈತೆ ಅದು? ಅದು ಕಟ್ಟಿಗ್ಯಾಗ ಐತಿ. ಕಟ್ಟಿಗೆಯಾಗಿರುವಂಥದ್ದು ಆ ಬೆಂಕಿ ಮರ ಮರಗಳ ಘರ್ಷಣೆಯಿಂದ ಆ ಒಂದಕ್ಕೊಂದು ತಿಕ್ಕಾಡ್ದಾಗ ಅದೇನು ಬೆಂಕಿ ಹತ್ತಿ ಸ್ಫುಟ ಆಗಿ ಬೆಂಕಿ ಹೊಡಿತದಲ್ಲ, ಅದರೊಳಗೆ ಇತ್ತು, ಅದ್ರ ಘರ್ಷಣೆ ಆಗ್ಲಾರ್ದಕ್ಕೆ ಸುಮ್ಮನೆ ಒಳಗೆ ಎತ್ತಲ್ಲ. ಹಂಗೆ ಕಲ್ಲಿನೊಳಗೆ ಹೊನ್ನದ, ಮರದೊಳಗೆ ಬೆಂಕಿ ಅದ, ಹಾಲಿನೊಳಗೆ ತುಪ್ಪ ಅದ. ಏ ನಿಮ್ಮ ಮನೆಗೆ ಬಂದು ಯಾರು ಸ್ವಾಮಿಗಳು ಬಂದಾರ ಅಂದ್ರೆ ತುಪ್ಪ ನೀಡ್ರಿ ಅಂದ್ರೆ ಪಟ್ನ ಹಾಲಿನಾಗ ತುಪ್ಪ ಐತೆ ಅಜ್ಜರು ತೋರಿ ಅಂತೀರ ನೀವು? ಅಂತೀರಿ ಇವ? ಹಾಲಿನೊಳಗಿರುವಂಥ ತುಪ್ಪ ಐತಿ, ಎಲ್ಲರಿಗೂ ಗೊತ್ತೈತೆ, ಅದು ಯಾರಿಗೂ ಗೊತ್ತಿಲ್ಲ. ದೇಹಾಮಧ್ಯೆ ಜೀವ आहे ತಸ ದುಧಾಮಧ್ಯೆ ತೂಪ ಹಾಯೆ. ಹೆಂಗೆ ದೇಹದೊಳಗೆ ಜೀವ ಐತಿ, ಹಂಗೆ ಹಾಲಿನೊಳಗೆ ತುಪ್ಪ ಐತಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಆದ್ರೆ ಕ್ರಿಯಾ ಮತನವಿಲ್ಲದೆ ತೆಗೆಯಬಹುದೇ? ಕ್ರಿಯಾ ಬೇಕು, ಅದಕ್ಕೆ ಮತನ ಬೇಕು, ಹಾಲು ಕಾಸ್ಬೇಕು, ಹೆಪ್ಪ ಹಾಕ್ಬೇಕು. ಹೆಪ್ಪ ಹಾಕಿ ಏನು ಮಾಡ್ಬೇಕು? ಮತ್ತು ಅದನ್ನು ಮೊಸರು ಮಾಡ್ಬೇಕು, ಮೊಸರು ಮಾಡಿ ಕಡಿಬೇಕು, ಕಡ್ದು ಇವೆಲ್ಲ ಗೊತ್ತದಾವಿಲ್ಲ ಇವ? ಹೌದು, ಮತ್ತಿಂದ ನಾನು ಹೇಳಕ್ಕೆ ಹಚ್ಚಿ ನೀವು ಅಷ್ಟು ಚಂದ ಕುಂತೀರಿ, ನನಗೇನು ಅನ್ಸಕತ್ತೈತಿ, ಇವ್ರು ಹೇಳೋದ್ರಾಗ ಏನೋ ತಪ್ಪೈತೆ ಅಂತ ನನಗೆ ಅನ್ಸಕತ್ತೈತಿ ಭಾವನಾ. ಒಬ್ಬರು ಒಂದು ಇದನ್ನ ಅದ್ರ ಬಗ್ಗೆ ಏನು ನಂಗೆ ಗೊತ್ತಾಯಿಲ್ಲ ಬಿಡು ಅನ್ನಂಗೆ ಕುಂತಿರಲ್ಲ ಇವ. ಕೆಲವು ಮಂದಿ ಈಗ ಇತ್ತಿತ್ತಾಗ ಬೆಲ್ಲ ಎಲ್ಲಿ ಬರ್ತೈತೆ ಅಂದ್ರೆ ಆ ಬೆಲ್ಲದ ಪೆಂಟಿ ಹಾಲು ಎಲ್ಲಿಂದ ಬರ್ತಾವ ಅಂದ್ರೆ ನಂದಿನಿ ಪ್ಯಾಕೆಟ್ನಾಗ ಬರ್ತಾವ ಅನ್ನೋ ಮಕ್ಳು ಹುಟ್ಟ್ಯಾವ ಈಗ. ಅವು ಮಕ್ಳಿಗೆ ಏನು ಗೊತ್ತಾಗಿಲ್ಲ, ಎಲ್ಲಿಂದ ಬಂತು, ಹೆಂಗೆ ಬರ್ತೈತಿ, ಯಾರು ತೊಗೊಂಬಂದ್ರು, ಇದನ್ನ ತಡೆಯಕ್ಕೆ ಎಷ್ಟು ಕಷ್ಟ ಐತಿ, ಇದನ್ನೆಲ್ಲ ಹೇಳ್ಕೊಡ್ಬೇಕಲ್ಲ.